ಶ್ರೀ ಭಗೀರಥ ಗ್ರಾಮೀಣಾಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆ ಹುಣಸಗಿ. ಈ ಸಂಸ್ಥೆ ಅಡಿಯಲ್ಲಿ ಶ್ರೀ ಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಹುಣಸಗಿ ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಪ್ರಾರಂಭವಾಗಿ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನೈದನೇ ಸಾಲಿನಲ್ಲಿ ಆರರಿಂದ ಎಂಟನೇ ತರಗತಿವರೆಗೆ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದು ಪ್ರಾರಂಭವಾದ ಸಂಸ್ಥೆ ಇಂದು ನೂರ ಎಂಬತ್ತು ಮಕ್ಕಳನ್ನು ಒಳಗೊಂಡು ಎಂಟು ಜನ ಬೋಧಕ ಸಿಬ್ಬಂದಿಗಳು ಹಾಗೂ ಒಬ್ಬರು ಬೋಧಕೇತರ ಸಿಬ್ಬಂದಿ ಮತ್ತು ಎರಡು ಶಾಲಾ ವಾಹನಗಳು ಒಳಗೊಂಡಿರುತ್ತದೆ. ಮಕ್ಕಳು ಸರ್ವತೋಮುಖ ಅಭಿವೃದ್ಧಿಗೆ ಪಠ್ಯ ವಿಷಯ ಜೊತೆಗೆ ಪ್ರತಿ ಶನಿವಾರ ಶಾರೀರಿಕ ಕವಾಯತಿ, ಆಟೋಟ ಸ್ಪರ್ಧೆಗಳು ನಡೆಯುತ್ತವೆ. ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ರಾಘವೇಂದ್ರ ಬಲಶೆಟ್ಟಿಹಾಳ, ಶಿಕ್ಷಕರಾದ ಶ್ರೀ ಬಾಬು ಕಿಂಡಿಮಣಿ, ಶ್ರೀಮತಿ ಅನುರಾಧ ಬಲಶೆಟ್ಟಿಹಾಳ್, ಶ್ರೀಮತಿ ಶ್ರೀದೇವಿ ಪಟೇಲ್, ಶ್ರೀಮತಿ ಫಾತಿಮಾ, ಶ್ರೀಮತಿ ನಾಗಮ್ಮ ಹಿರೇಮಠ, ಸಿತಾರ ಬಡಿಗೇರ್ ಸಹ ಶಿಕ್ಷಕರು. ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಆಚರಿಸಲಾಯಿತು. Bureau report, Rashtra Dhwani news Kannada, Hunasagi, Hanumantha Dore.